infotAInmentಗೆ ಸುಸ್ವಾಗತ. ಇಂದು ನಾವು ಕೊಹಿನೂರ್ ಡೈಮಂಡ್ನ ಹೇಳಲಾಗದ ರಹಸ್ಯವನ್ನು ಬಿಚ್ಚಿಡುತ್ತೇವೆ. ಕೊಹಿನೂರ್ ಡೈಮಂಡ್ ಅಸಾಧಾರಣ ಸೌಂದರ್ಯ, ತೇಜಸ್ಸು ಮತ್ತು ಮೌಲ್ಯದ ರತ್ನ. ಆದರೆ ಅದರ ಆಕರ್ಷಣೀಯ ಹೊಳಪಿನ ಹಿಂದೆ ರಕ್ತ, ದ್ರೋಹ ಮತ್ತು ಶಾಪದಿಂದ ಮುಳುಗಿದ ಇತಿಹಾಸವು ಅದನ್ನು ಹೊಂದಿರುವವರಿಗೆ ದುರದೃಷ್ಟವನ್ನು ತರುತ್ತದೆ. ಐದು ಸಾವಿರ ವರ್ಷಗಳ ಹಿಂದೆ ಭಾರತದ ಗೋಲ್ಕೊಂಡ ಪ್ರದೇಶದ ಕೊಲ್ಲೂರು ಗಣಿಯಿಂದ ಕೊಹಿನೂರನ್ನು ಗಣಿಗಾರಿಕೆ ಮಾಡಲಾಯಿತು ಎಂದು ಪುರಾಣ ಹೇಳುತ್ತದೆ. ಇದರ ಹೆಸರು ಪರ್ಷಿಯನ್ ಭಾಷೆಯಲ್ಲಿ ಬೆಳಕಿನ ಪರ್ವತ ಎಂದರ್ಥ. ಅದರ ಹಿಂದಿನ ಕಥೆಯ ಉದ್ದಕ್ಕೂ ಅದು ಪ್ರೇರಿತವಾದ ವಿಸ್ಮಯವನ್ನು ಸೂಚಿಸುತ್ತದೆ. ವಜ್ರದ ಆರಂಭಿಕ ಇತಿಹಾಸವು ನಿಗೂಢವಾಗಿ ಮುಚ್ಚಿಹೋಗಿದೆ. ಆದರೆ ಇದು ಮೊದಲು ದಾಖಲೆಯ ಇತಿಹಾಸದಲ್ಲಿ ಹದಿಮೂರನೇ ಶತಮಾನದಲ್ಲಿ ಕಾಕತೀಯ ರಾಜವಂಶದ ಸ್ವಾಧೀನದಲ್ಲಿ ಹೊರಹೊಮ್ಮಿತು. ಅಲ್ಲಿಂದ ಅದು ವಿವಿಧ ಆಡಳಿತಗಾರರ ಕೈಯಿಂದ ಹಾದುಹೋಯಿತು. ಪ್ರತಿಯೊಬ್ಬರೂ ಅದರ ಉದ್ದೇಶಿತ ಶಾಪವನ್ನು ಅನುಭವಿಸಿದರು. ಒಂದು ಸಾವಿರದ ಮುನ್ನೂರ ಆರರಲ್ಲಿ ವಜ್ರವನ್ನು ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿ ಕಾಕತೀಯ ಸಾಮ್ರಾಜ್ಯದ ಆಕ್ರಮಣದ ಸಮಯದಲ್ಲಿ ವಶಪಡಿಸಿಕೊಂಡರು. ರಾಜವಂಶವು ನಾಶವಾಯಿತು, ಅವರ ಸಾಮ್ರಾಜ್ಯವು ಕುಸಿಯಿತು. ಹೀಗೆ ದುರದೃಷ್ಟದ ಪರಂಪರೆ ಪ್ರಾರಂಭವಾಯಿತು. ಮೊಘಲ್ ಚಕ್ರವರ್ತಿ ಶಹಜಹಾನ್ ತಾಜ್ ಮಹಲ್ ಅನ್ನು ನಿಯೋಜಿಸಲು ಹೆಸರುವಾಸಿಯಾಗಿದ್ದಾನೆ. ಕೊಹಿನೂರನ್ನು ಹೊಂದಿದ್ದ ಅನೇಕ ಆಡಳಿತಗಾರರಲ್ಲಿ ಒಬ್ಬರು. ಇದು ಅವನ ನವಿಲು ಸಿಂಹಾಸನವನ್ನು ಅಲಂಕರಿಸಿತು. ಇದು ಸಾಟಿಯಿಲ್ಲದ ಸಂಪತ್ತು ಮತ್ತು ಶಕ್ತಿಯ ಸಂಕೇತವಾಗಿದೆ. ಆದಾಗ್ಯೂ, ಶಹಜಹಾನ್ನ ಅಂತಿಮ ವರ್ಷಗಳು ಜೈಲುವಾಸ ಮತ್ತು ಸಂಕಟದಿಂದ ಗುರುತಿಸಲ್ಪಟ್ಟವು. ಅವನ ಸ್ವಂತ ಮಗ ಔರಂಗಜೇಬನು ಅನುಭವಿಸಿದನು. ಒಂದು ಸಾವಿರದ ಏಳುನೂರ ಮೂವತ್ತೊಂಬತ್ತರಲ್ಲಿ ಪರ್ಷಿಯನ್ ದೊರೆ ನಾದರ್ ಶಾ ಭಾರತದ ಮೇಲೆ ಆಕ್ರಮಣ ಮಾಡಿದನು. ಕೊಹಿನೂರನ್ನು ತನ್ನ ಲೂಟಿಯ ಭಾಗವಾಗಿ ತೆಗೆದುಕೊಂಡನು. ಈ ಸಮಯದಲ್ಲಿ ವಜ್ರಕ್ಕೆ ಅದರ ಪ್ರಸಿದ್ಧ ಹೆಸರನ್ನು ನೀಡಲಾಯಿತು. ಆದರೂ ರತ್ನವನ್ನು ಸ್ವಾಧೀನಪಡಿಸಿಕೊಂಡ ಸ್ವಲ್ಪ ಸಮಯದ ನಂತರ ನಾದರ್ ಶಾ ಹತ್ಯೆಗೀಡಾದರು ಮತ್ತು ಅವನ ಸಾಮ್ರಾಜ್ಯವು ಕರಗಿತು. ಹತ್ತೊಂಬತ್ತನೇ ಶತಮಾನದ ಆರಂಭದ ವೇಳೆಗೆ ವಜ್ರವು ಪಂಜಾಬ್ನ ಸಿಖ್ ಮಹಾರಾಜ ರಣಜಿತ್ ಸಿಂಗ್ಗೆ ತನ್ನ ದಾರಿಯನ್ನು ಕಂಡುಕೊಂಡಿತು. ಅವನ ಮರಣದ ನಂತರ ಪಂಜಾಬ್ ಗೊಂದಲದಲ್ಲಿ ಸಿಲುಕಿತು ಮತ್ತು ಅವನ ಉತ್ತರಾಧಿಕಾರಿಗಳು ದುರಂತ ಅದೃಷ್ಟವನ್ನು ಎದುರಿಸಿದರು. ಒಂದು ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಪಂಜಾಬ್ ಸ್ವಾಧೀನಪಡಿಸಿಕೊಂಡ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಜ್ರವನ್ನು ವಶಪಡಿಸಿಕೊಂಡಿತು. ಬ್ರಿಟಿಷ್ ನಿಯಂತ್ರಣದಲ್ಲಿ ಕೊಹಿನೂರನ್ನು ರಾಣಿ ವಿಕ್ಟೋರಿಯಾಗೆ ನೀಡಲಾಯಿತು ಮತ್ತು ಬ್ರಿಟಿಷ್ ಕ್ರೌನ್ ಜ್ಯುವೆಲ್ಸ್ನ ಭಾಗವಾಯಿತು. ಅದರ ಹೊಸ ಮನೆಯ ಹೊರತಾಗಿಯೂ ಶಾಪವು ಮುಂದುವರಿಯುತ್ತದೆ. ಯಾವುದೇ ಬ್ರಿಟಿಷ್ ರಾಜನೂ ಅದರ ಹಿಂದಿನ ಮಾಲೀಕರಂತೆ ಅದೇ ಘೋರ ಪರಿಣಾಮಗಳನ್ನು ಎದುರಿಸಲಿಲ್ಲ. ವಜ್ರವು ಅದನ್ನು ಧರಿಸಿದ ಯಾವುದೇ ವ್ಯಕ್ತಿಗೆ ದುರದೃಷ್ಟವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಇಂದಿಗೂ ಇದನ್ನು ರಾಜಮನೆತನದ ಮಹಿಳಾ ಸದಸ್ಯರು ಮಾತ್ರ ಧರಿಸುತ್ತಾರೆ. ಕೊಹಿನೂರ್ ಕಥೆಯು ಹಿಂಸಾಚಾರ ಮತ್ತು ದುರಂತದಿಂದ ಗುರುತಿಸಲ್ಪಟ್ಟ ಇತಿಹಾಸದ ವಾರ್ಷಿಕಗಳ ಮೂಲಕ ಆಕರ್ಷಕ ಪ್ರಯಾಣವಾಗಿದೆ. ಒಬ್ಬರು ಅದರ ಶಾಪವನ್ನು ನಂಬಲಿ ಅಥವಾ ನಂಬದಿರಲಿ, ವಜ್ರವನ್ನು ಹೊಂದಿರುವವರ ಜೀವನದ ಮೇಲೆ ಅದರ ಪ್ರಭಾವವನ್ನು ನಿರಾಕರಿಸಲಾಗದು.
ಬೆಳಕಿನ ರತ್ನ ಇತಿಹಾಸದಾದ್ಯಂತ ದೀರ್ಘ ನೆರಳುಗಳನ್ನು ಬಿತ್ತರಿಸುತ್ತದೆ. ಕೊಹಿನೂರ್ ವಜ್ರವು ಶಕ್ತಿ ಮತ್ತು ಅಪಾಯದ ಸಂಕೇತವಾಗಿ ಸೆರೆಹಿಡಿಯುವುದನ್ನು ಮತ್ತು ರಹಸ್ಯವಾಗಿಡುವುದನ್ನು ಮುಂದುವರೆಸಿದೆ. ಭಾರತದ ಅತ್ಯಂತ ಆಕರ್ಷಕ ರಹಸ್ಯಗಳಲ್ಲಿ ಒಂದಾದ ಈ ಪ್ರಯಾಣದಲ್ಲಿ ಇನ್ಫೋಟೈನ್ಮೆಂಟ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನು ಆನಂದಿಸಿದ್ದರೆ, ಹೆಚ್ಚು ಆಕರ್ಷಕವಾದ ಕಥೆಗಳು ಮತ್ತು ಐತಿಹಾಸಿಕ ಎನಿಗ್ಮಾಗಳಿಗಾಗಿ ಇಷ್ಟಪಡಲು, ಚಂದಾದಾರರಾಗಲು ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿರಿ. ಮುಂದಿನ ಸಮಯದವರೆಗೆ ಅಜ್ಞಾತವನ್ನು ಅನ್ವೇಷಿಸುತ್ತಿರಿ.